ಉದ್ಘಾಟನೆ ಮಾಡಿ ತಮ್ಮ ಅಮೃತಹಸ್ತದಿಂದ ಉದ್ಘಾಟನೆ ಮಾಡಿರ್ತಕ್ಕಂಥ ಮಾನ್ಯ ಸಚಿವರಿಗೂ ಹಾಗೂ ಮಾನ್ಯ ಶಾಸಕರಿಗೂ, ಮಾನ್ಯ ನಗರಸಭೆ ಅಧ್ಯಕ್ಷರಿಗೂ ಹಾಗೂ ನಗರ ಪ್ರಾಧಿಕಾರ ಅಧ್ಯಕ್ಷರಿಗೂ, ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಉಳಿದವರಿಗೆ ಅಂಗನವಾಡಿ ಸಹಾಯಕರಿಗೆ ಆರ್ಡರನ್ನು, ಆದೇಶವನ್ನು ನೀಡಲಾಗುತ್ತದೆ. ದಯವಿಟ್ಟು ತಮ್ಮ ಸ್ಥಾನದಲ್ಲಿ ತಾವು ಕುಳಿತುಕೊಳ್ಳಬೇಕಾಗಿ.
ಅದ ರೀ ಸರ್, ನಾವು ಹತ್ತಿಗೂಡೂರು ಪಂಚಾಯತ್ದವ್ರಿ. ಹತ್ತಿಗೂಡೂರ್ನಾಗ ಸ್ವಚ್ಛತಾ ವಾಹಿನಿಯಲ್ಲಿ ಕೆಲಸ ಮಾಡ್ತೀನಿ ಸರ್, ಗಾಡಿ ಡ್ರೈವರ್ ಆಗಿ. ಈಗ 3 ಇಯರ್ಸ್ ಆಯ್ತು ಸರ್, ನಾವು ವರ್ಕ್ ಮಾಡ್ತಾ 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 ಇದ್ದು ಪೇಮೆಂಟ್ ಆಗಿದೆ ಅಂತ CO sir ಹೇಳಿದ್ದಾರೆ ಸರ್. ಬಟ್ ಇನ್ನೂವರೆಗೆ ನಮ್ಮ ಕೈಗೆ ಸಿಕ್ಕಿಲ್ಲ ಸರ್ ಪೇಮೆಂಟ್. ನಾನೇನು ಮಾಡೀನಿ ಅಂದ್ರೆ ಪೂರ್ತಿ 3 ವರ್ಷದಿಂದ ನಾನು ಪೇಮೆಂಟ್ ಇದು ಮಾಡಿರೋದು, ಕೆಲಸ ಮಾಡಿರೋದು, ನಾನು ಡಾಕ್ಯುಮೆಂಟ್ಸ್ ಕೂಡ ರೆಡಿ ಮಾಡ್ಕೊಂಡು ಬಂದೀನಿ ಸರ್ ತೋರಿಸ್ಬೇಕಂತ. ಇಲ್ಲಿವರೆಗೆ ನಮ್ದು ಯಾವುದೇ ಥರ ಸಂಬಳ ಆಗಿಲ್ಲ ಸರ್. ಮತ್ತು ಇದೇ ಆಯ್ತು ಅಂತ ಸಂಬಳ ಆಗಿಲ್ಲ ಅಂತಂದು ಪಂಚಾಯತ್ ಅವ್ರು ಏನಂತಾರೆ ಅಂತಂದ್ರೆ ಅದು ಘಟಕ ಇಲ್ಲ, ಅದು ಇಲ್ಲ ಅಂತಾರೆ. ಮತ್ತೆ 3 ತಿಂಗಳು ಕೆಲಸ ಕೊಡ್ತಾರೆ, ಮತ್ತೆ 3 ತಿಂಗಳು ಕೆಲಸ ಬಿಡಿಸ್ತಾರೆ ಸರ್. ಯಾಕೆ ಈ ಥರ ಮಾಡ್ತಾರೆ? ನಮ್ಗೆ ಸ್ವಚ್ಛವಾಗಿ ಈಗ ನೋಡಿ, ಅಲ್ಲಿ ಇಲ್ಲಿ ಮೀಟಿಂಗ್ ಕರೀತಾರೆ. ಕರೆದು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಪ್ರಮಾಣ ವಚನ.